ಎಸ್ I T ತನಿಖೆ ಟ್ವಿಸ್ಟ್ ಪಡೀತಾ ಇದೆಯಾ? ಸೌಜನ್ಯ ಪ್ರಕರಣವನ್ನು ಅದು ತನಿಖೆಗೆ ಎತ್ತಿಕೊಂಡಿದೆಯಾ? ಸೌಜನ್ಯ ಪರ ಹೋರಾಟಗಾರರು ಹಾಗೂ ಸೌಜನ್ಯ ಕುಟುಂಬದವರು ನಿರಂತರ ಆರೋಪಿಸ್ತಾ ಬಂದಿರುವ ಉದಯ್ ಕುಮಾರ್ ಜೈನ್, ಧೀರಜ್ ಕೆಲ್ಲ ಮತ್ತು ಮಲಿಕ್ ಜೈನ್ ಅವರನ್ನು ಎಸ್ I T ತನಿಖೆ ನಡೆಸಿರೋದು ಏನನ್ನು ಸೂಚಿಸುತ್ತೆ? ಸೌಜನ್ಯ ತಾಯಿ ಕೊಟ್ಟ ದೂರಿನಂತೆ ಎಸ್ I T ಇವರನ್ನು ತನಿಖೆಗೆ ಕರೆದಿದೆಯಾ ಅಥವಾ ಮುಸುಕುದಾರಿ ಚೆನ್ನಯ್ಯನ ಹೇಳಿಕೆಯ ಹಿನ್ನೆಲೆಯಲ್ಲಿ ಈ ವಿಚಾರಣೆ ನಡೆದಿದೆಯಾ? ಸೌಜನ್ಯ ಪ್ರಕರಣ ಮತ್ತೊಮ್ಮೆ ಜಿಲ್ಲೆಯನ್ನು ಮತ್ತು ರಾಜ್ಯವನ್ನು ಆವರಿಸಲಿದೆಯಾ? bjp ನಿಯೋಗ ಸೌಜನ್ಯಳ ತಾಯಿಯನ್ನು ಭೇಟಿಯಾದ ದಿನಗಳ ಬಳಿಕ ಈ ಬೆಳವಣಿಗೆ ನಡೆದಿರೋದನ್ನ ಹೇಗೆ ನೋಡಬಹುದು? ಮತ್ತೊಂದು ಸುತ್ತಿನ ಆರೋಪ ಪ್ರತ್ಯಾರೋಪ, ಮಾತು ಪ್ರತಿಮಾತು, ವಾದ ಪ್ರತಿವಾದಗಳಿಗೆ ಎಸ್ I T ಬಾಗಿಲು ತೆರೀತಾ ಇದೆಯಾ? ಒಂದು ನಿಮಿಷ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ sanmarga news channel ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು editor speak. Mask man entry ಆಗೋದರೊಂದಿಗೆ ದೇಶದ ಗಮನ ಮತ್ತೊಮ್ಮೆ ಧರ್ಮಸ್ಥಳವನ್ನು ಸುತ್ತುವರಿಯಿತು. ರಾಷ್ಟ್ರಮಟ್ಟದ ಮೀಡಿಯಾಗಳು ಧರ್ಮಸ್ಥಳದಲ್ಲಿ ಬಂದು ಬಿಡಾರ ಹೊಡೆದವು. ಮಾಸ್ಕ್ ಮ್ಯಾನ್ ಹಲವು ಕಡೆ ಅಗೆಯಲು ಹೇಳಿದ, ಮಾರ್ಕ್ ಮಾಡಿದ. ಈ ನಡುವೆ ಸುಜಾತಾ ಭಟ್ ಎಂಬ ಮಹಿಳೆ ತನ್ನ ಕಾಣೆಯಾದ ಮಗಳ ಬಗ್ಗೆ ದೂರು ನೀಡಿದರು. ಮಾಧ್ಯಮ ವಿಚಾರಣೆ ನಡೆಯಿತು. ಒಮ್ಮೆ ಮಗಳೇ ಇಲ್ಲ ಎಂದು ಹೇಳಿದ್ರು, ಆ ಬಳಿಕ ಮಗಳು ಇದ್ದಾಳೆ ಎಂದು ಹೇಳಿದ್ರು. ಇದರ ನಡುವೆಯೇ ತಿಮರೋಡಿ ಬಂಧನವೂ ನಡೆಯಿತು, ಬಿಡುಗಡೆಯೂ ಆಯಿತು. ಇಲ್ಲಿಗೆ ಮುಗಿಲಿಲ್ಲ, ಮಟ್ಟಣ್ಣನವರ್ ಅವರ ವಿಚಾರಣೆ ನಡೆಯಿತು, ಮಾಸ್ಕ್ ಮ್ಯಾನ್ನ ಬಂಧನವಾಯಿತು, ಸುಜಾತಾ ಭಟ್ ಅವರ ವಿಚಾರಣೆಯು ನಡೆಯಿತು, ತಿಮರೋಡಿ ಅವರ ಮನೆಯ ಮಹಜರು ಮತ್ತು ತಪಾಸಣೆ ಎಲ್ಲವೂ ನಡೆಯಿತು. ಇವೆಲ್ಲ ನಡೀತಾ ಇದ್ದಾಗಲೇ ಈ ಸೌಜನ್ಯ ಪರ ಹೋರಾಟಗಾರರನ್ನು ವಿರೋಧಿಸುವ ಗುಂಪು ಎಲ್ಲ ಬೆಳವಣಿಗೆಯನ್ನು ಸ್ವಾಗತಿಸುತ್ತಾ ಅಟ್ಯಾಕಿಂಗ್ ಮೂಡಲ್ಲಿ ಹೇಳಿಕೆಗಳನ್ನ ನೀಡತೊಡಗಿತು. ಸೌಜನ್ಯ ಪರ ಹೋರಾಟಗಾರರ ಮೇಲೆ ದಾಳಿ ನಡೆಸ್ತಾ ಬಂತು. ಮಾಧ್ಯಮಗಳು ಇವರ ಜೊತೆ ಸೇರಿಕೊಂಡವು. ಪ್ರತಿದಿನ ಹತ್ತು ಹಲವು ಸುದ್ದಿಗಳನ್ನ ಅವು ಪ್ರಸಾರ ಮಾಡಿದವು. ಪತ್ರಕರ್ತರ ಮೇಲೆ ದಾಳಿ ನಡೆಯಿತು, ಘರ್ಷಣೆಗಳಾದವು, ವಿಧಾನಸಭೆಯಲ್ಲೂ ಚರ್ಚೆಯಾಯಿತು. ಈ ಎಲ್ಲವೂ ನಡೀತಾ ಇದ್ರೂ ಎಸ್ I T ಯಾವ ಹೇಳಿಕೆಯನ್ನು ಕೊಟ್ಟಿರಲಿಲ್ಲ. ಅದರ ಮೌನವೇ ಈ ಮೀಡಿಯಾಗಳಿಗೆ ಆಹಾರವೂ ಆಯಿತು. ಸಿಕ್ಕ ಸಿಕ್ಕ ಸ್ಟೋರಿಗಳನ್ನು ಮಾಡಿ ರಸವತ್ತಾಗಿ ಅವೆಲ್ಲ ಉಣಬಡಿಸಿದವು. ಇದೀಗ ತನಿಖೆ ಇನ್ನೊಂದು ರೂಪವನ್ನು ಪಡೀತಾ ಇರುವಂತಿದೆ. ಸೌಜನ್ಯ ಅಪಹರಣವನ್ನು ತಾನು ನೋಡಿದ್ದೇನೆ ಎಂದು ಓರ್ವ ತಾಯಿ ಈ ನಡುವೆ ಎಸ್ I ಟಿಗೆ ಪತ್ರ ಬರೆದಿದ್ರು.
ಸೌಜನ್ಯಳ ತಾಯಿಯು ಎಸ್ಐಟಿಗೆ ದೂರು ನೀಡಿದರು. ಮುಸುಕುಧಾರಿ ಚೆನ್ನಯ್ಯನಿಗೆ ಸೌಜನ್ಯ ಹತ್ಯೆಯ ಬಗ್ಗೆ ಮಾಹಿತಿ ಇದೆ ಎಂದು ಅವರು ಹೇಳಿದರು. ಈ ಹಿನ್ನೆಲೆಯಲ್ಲಿ ತನಿಖೆ ನಡೆಸಬೇಕು ಎಂದು ಅವರು ಕೋರಿಕೊಂಡರು. ಇದೀಗ ಅವರು ಮತ್ತು ಸೌಜನ್ಯ ಪರ ಹೋರಾಟಗಾರರು ಅನುಮಾನಿಸಿರುವ ಮೂವರ ವಿಚಾರಣೆ ನಡೆದಿದೆ. ಜಿಲ್ಲೆ ಮತ್ತೊಮ್ಮೆ ಸೌಜನ್ಯ ಹತ್ಯೆಯ ಬಗ್ಗೆ ಮಾತಾಡತೊಡಗಿದೆ. ಮುಸುಕುಧಾರಿ ಚೆನ್ನಯ್ಯ ಮಹತ್ವದ ಮಾಹಿತಿಯನ್ನು ನೀಡಿದಾನ. ಆತನ ಹೇಳಿಕೆಯ ಆಧಾರದಲ್ಲೇ ಈ ವಿಚಾರಣೆ ನಡೆದಿದೆಯಾ? ಮುಂದೆ ಇನ್ನಷ್ಟು ಮಂದಿಯ ವಿಚಾರಣೆ ನಡೀಲಿಕ್ಕಿದೆಯಾ? ಗೊತ್ತಿಲ್ಲ.
ನನಗೆ ತುಂಬ ಜನ ಎಲ್ಲ ರಾತ್ರಿ ಎಲ್ಲ ಫೋನ್ ಮಾಡಿ ಎಲ್ಲ ಜೋರು ಮಾಡ್ತಾರೆ. ರಾತ್ರಿ ಒಂದು ಒಂದು ಗಂಟೆಗೆಲ್ಲ ಫೋನ್ ಮಾಡ್ತಾರೆ ಈಗೆಲ್ಲ. ಹಾಗಾಗಿ ನಾನು ನಿನ್ನೆ ಬಂದು ಹೋಗಿದ್ದೆ. ಅದಕ್ಕಾಗಿ ಇವತ್ತು ಬರ್ಲಿಕ್ಕೆ ಹೇಳಿದ್ದಾರೆ. ಸೌಜನ್ಯ ಸತ್ತ ಮೇಲೆ ಒಂದು ವರ್ಷದ ನಂತರ ಇವರೆಲ್ಲ ಪ್ಲ್ಯಾನ್ ಮಾಡಿ ಹೇಗೆ ಹೆಸರೆಲ್ಲ ಹೇಳಬೇಕಂತೆಲ್ಲ ಎಲ್ಲ ಪ್ಲ್ಯಾನ್ ಮಾಡಿ ಹಾಕಿದರು.
ಅಂತೂ ಸೌಜನ್ಯ ಪ್ರಕರಣ ಕೊನೆಗೊಳ್ಳುವಂತೆ ಕಾಣಿಸ್ತಾ ಇಲ್ಲ. ಅಪರಾಧ ಸಾಬೀತಾಗದೆ ಸಂತೋಷ್ ರಾವ್ ಬಿಡುಗಡೆಗೊಂಡಿದ್ದಾನೆ. ಹಾಗಿದ್ರೆ ಹತ್ಯೆ ನಡೆಸಿದವರು ಯಾರು ಎಂಬ ಪ್ರಶ್ನೆ ಕಳೆದೊಂದು ದಶಕದಿಂದ ಜಿಲ್ಲೆಯಲ್ಲಿ ಮತ್ತೆ ಮತ್ತೆ ಪ್ರತಿಧ್ವನಿಸ್ತಲೇ ಇದೆ. ಇದೀಗ ಎಸ್ಐಟಿ ವಿಚಾರಣೆ ನಡೆಸಿರುವ ಮೂವರು ಈ ಹಿಂದೆಯೂ ವಿಚಾರಣೆಗೆ ಒಳಗಾಗಿದ್ದಾರೆ. ಅವರನ್ನು ವಿವಿಧ ಪರೀಕ್ಷೆಗಳಿಗೂ ಒಳಪಡಿಸಲಾಗಿದೆ. ಇದೀಗ ಮರಳಿ ಅವರನ್ನು ವಿಚಾರಣೆಗೆ ಒಳಪಡಿಸಿರುವುದನ್ನು ತಿಮರೋಡಿ ಗುಂಪು ಹೇಗೆ ನೋಡುತ್ತದೆ ಅನ್ನುವ ಕುತೂಹಲ ಜಿಲ್ಲೆಯಲ್ಲಿದೆ. ಇದನ್ನು ಷಡ್ಯಂತ್ರ ಅನ್ನುತ್ತಾ, ರಾಜಕೀಯ ಅನ್ನುತ್ತಾ ಅಥವಾ ಸ್ವಾಗತಿಸುತ್ತಾ ಎಂಬ ಪ್ರಶ್ನೆಗಳು ಸಹಜವಾಗಿಯೇ ಉಳಿದುಕೊಂಡಿದೆ. ಈವರೆಗೆ ಎಸ್ಐಟಿ ತನಿಖೆಯನ್ನು ಬೆಂಬಲಿಸುತ್ತಾ ಪ್ರಶಂಸಿಸುತ್ತಾ ಬಂದ ಈ ಗುಂಪು ದಿಢೀರನೆ ಉಲ್ಟಾ ಹೊಡೆದ್ರೆ ಅದು ಅವರ ಮೇಲಿನ ವಿಶ್ವಾಸವನ್ನೇ ಕಡಿಮೆಗೊಳಿಸಬಹುದು. ಈ ಭಯ ಈ ಗುಂಪಿಗೆ ಇದ್ದೇ ಇದೆ. ಈ ಹಿನ್ನೆಲೆಯಲ್ಲಿ ನೋಡಿದ್ರೆ ಎಸ್ಐಟಿ ಬುದ್ಧಿವಂತಿಕೆಯಿಂದಲೇ ಈ ತನಿಖೆಯನ್ನು ಆರಂಭಿಸಿತ್ತ ಅನ್ನುವ ಅನುಮಾನವೂ ಕಾಡ್ತಾ ಇದೆ. ಆರಂಭದಲ್ಲಿ ಸೌಜನ್ಯ ಪರ ಹೋರಾಟಗಾರರನ್ನೇ ಗುರಿಯಾಗಿಸಿ ತನಿಖೆ ನಡೆಸುವುದು ಮತ್ತು ಆ ಮೂಲಕ ಅವರ ವಿರೋಧಿ ಗುಂಪಿನ ವಿಶ್ವಾಸವನ್ನು ಗಳಿಸಿಕೊಳ್ಳುವುದು ಅದರ ತಂತ್ರವಾಗಿತ್ತ ಎಂಬ ಪ್ರಶ್ನೆಯೂ ಏಳುತ್ತೆ. ಒಂದು ವೇಳೆ ಹೌದು ಎಂದಾದರೆ ಆ ತಂತ್ರದಲ್ಲಿ ಎಸ್ಐಟಿ ಯಶಸ್ವಿಯಾಗಿದೆ. ಇದೀಗ ಎಸ್ಐಟಿ ತನಿಖೆಯ ಬಗ್ಗೆ ಯಾರೂ ವಿರೋಧ ವ್ಯಕ್ತಪಡಿಸದ ಪರಿಸ್ಥಿತಿ ಉಂಟಾಗಿದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.